ಎಲ್ರಿಗೂ ನಮಸ್ಕಾರ, Sbk Kannada YouTube ಚಾನೆಲ್ಗೆ ನಿಮಗೆ ಸ್ವಾಗತ. 2021ರ ಪ್ರಶ್ನೆ ಪತ್ರಿಕೆಗಳ ಸರಣಿ 5 ಜನವರಿ 2021ರ ಶಿಫ್ಟ್ 2ನ ಪ್ರಶ್ನೆಗಳು ಕಂಟಿನ್ಯೂ ಮಾಡೋಣ. ಈ ಕ್ಲಾಸ್ನ PDF notes ಜೊತೆ RRB, NTPC ಮತ್ತು ಗ್ರೂಪ್ ಡಿಗೆ ಸಂಬಂಧಪಟ್ಟ ಎಲ್ಲ PDF ನೋಟ್ಸ್ಗಳನ್ನ ಪಡ್ಕೊಳ್ಳೋದಕ್ಕೆ ನಮ್ಮ ಪೇಯ್ಡ್ PDF Telegram ಗ್ರೂಪ್ಗೆ ಜಾಯ್ನ್ ಆಗ್ಬೋದು. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ನಂಬರ್ ಇದೆ, ಅಲ್ಲಿಗೆ ಬಂದು 99 ರುಪೀಸ್ನ ಈ QR ಕೋಡ್ಗೆ ಪೇ ಮಾಡಿ ಸ್ಕ್ರೀನ್ಶಾಟ್ ಅನ್ನ ಕಳಿಸ್ಕೊಟ್ರೆ ನಿಮ್ಮನ್ನ ಪೇಯ್ಡ್ ಗ್ರೂಪ್ಗೆ ಆಡ್ ಮಾಡ್ತೀವಿ. ಪ್ರಶ್ನೆ, ಭಾರತದಲ್ಲಿ ಸರಕು ಮತ್ತು ಸೇವಾ ತೆರಿಗೆ ಯಾವಾಗ ಜಾರಿಗೆ ಬಂದಿತ್ತು? GST ಅಂತ ಏನ್ ಕರಿತೀವಿ, ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸ್ ಅನ್ನೋದು ಅಧಿಕೃತವಾಗಿ ಜಾರಿಗೆ ಬಂದಿದ್ದು ಜುಲೈ 1, 2017ರಂದು. ಭಾರತದಲ್ಲಿ ಸರಕು ಮತ್ತು ಸೇವಾ ತೆರಿಗೆ ಜುಲೈ 1, 2017ರಂದು ಜಾರಿಗೆ ಬಂತು. GST ಅನ್ನ ಜಾರಿಗೆ ತರಕ್ಕೆ ಸಂವಿಧಾನದ 122ನೇ ತಿದ್ದುಪಡಿ ಮಸೂದೆಯನ್ನ ಸಂಸತ್ನಲ್ಲಿ ಪರಿಚಯ ಮಾಡಲಾಯಿತು ಮತ್ತು 3 ಆಗಸ್ಟ್ 2016ರಂದು ರಾಜ್ಯಸಭೆಯಲ್ಲಿ ಹಾಗೆ 8 ಆಗಸ್ಟ್ 2016ರಂದು ಲೋಕಸಭೆಯಲ್ಲಿ ಅಂಗೀಕಾರವನ್ನು ಕೂಡ ಇದು ಪಡ್ಕೊಳ್ತು. ಸರಕು ಮತ್ತು ಸೇವಾ ತೆರಿಗೆ ಭಾರತಾದ್ಯಂತ ಸರಕು ಮತ್ತು ಸೇವೆಗಳ ಮೇಲೆ ವಿಧಿಸಲಾದ ಏಕರೂಪದ ಪರೋಕ್ಷ ತೆರಿಗೆಯಾಗಿರುತ್ತೆ. ಇದು ಸರಕು ಮತ್ತು ಸೇವೆಗಳ ಮೇಲೆ ಪೂರೈಕೆಯ ಮೇಲಿನ ಕೇಂದ್ರೀಯ ಅಬಕಾರಿ ಸೇವಾ ತೆರಿಗೆ, ಅಬಕಾರಿ ಮತ್ತು ಕಸ್ಟಮ್ಸ್ ಹೆಚ್ಚುವರಿ ಸುಂಕಗಳು, ಕಸ್ಟಮ್ಸ್ನ ವಿಶೇಷ ಹೆಚ್ಚುವರಿ ಸುಂಕಗಳು ಜೊತೆಗೆ ಸೆಸ್ ಮತ್ತು ಸರ್ಚಾರ್ಜ್ಗಳಂತಹ ಕೇಂದ್ರ ತೆರಿಗೆಗಳಿಗೆ ಆಲ್ಟರ್ನೇಟ್ ಆಗಿ ಒಂದು ತೆರಿಗೆಯಾಗಿ ತಂದಿರತಕ್ಕಂತಹ ಒಂದು ಯೋಜನೆ ಆಗಿರುತ್ತೆ. ಒಂದು ರಾಷ್ಟ್ರ ಒಂದು ತೆರಿಗೆಯ ತತ್ವವನ್ನ GST ಪಾಲಿಸುತ್ತೆ. ಭಾರತದಲ್ಲಿ ಹೆಚ್ಚಿನ ಪರೋಕ್ಷ ತೆರಿಗೆಯನ್ನ ನೀಡುವುದರ ಕಡೆ ಇದು ಮುಖ ಮಾಡುತ್ತೆ. ತೆರಿಗೆಗಳ ಸರಣಿ ಪರಿಣಾಮವನ್ನ ನಿವಾರಣೆ ಮಾಡುತ್ತೆ. ತೆರಿಗೆ ವಂಚನೆಯನ್ನ ತಡೆಯುತ್ತೆ. ತೆರಿಗೆದಾರರ ಆಧಾರವನ್ನ ಹೆಚ್ಚಿಸುತ್ತೆ. ವ್ಯವಹಾರ ಮಾಡುವ ಸುಲಭತೆಗಾಗಿ ಆನ್ಲೈನ್ ಕಾರ್ಯವಿಧಾನಗಳ ಮೂಲಕ ಇದನ್ನು ಸಿಂಪ್ಲಿಫೈ ಮಾಡುತ್ತೆ. ಸ್ಪರ್ಧಾತ್ಮಕ ಬೆಲೆ ನಿಗದಿ ಮತ್ತು ಬಳಕೆಗಳನ್ನ ಹೆಚ್ಚಿಸುತ್ತೆ. ಹಾಗಿದ್ರೆ ಯಾವ ರೀತಿ ಇದೆ ವ್ಯವಸ್ಥೆ? ಮೂರು ತೆರಿಗೆಗಳು ಅನ್ವಯಿಸ್ತವೆ. ಒಂದು CGST ಅಂತ, ರಾಜ್ಯದೊಳಗಿನ ಮಾರಾಟದ ಮೇಲೆ ಕೇಂದ್ರ ಸರ್ಕಾರ ಸಂಗ್ರಹ ಮಾಡುವಂತ ತೆರಿಗೆಯನ್ನ CGST ಅಂತ ಕರಿತೀವಿ. ಇನ್ನು SGST, ಇದು ರಾಜ್ಯದೊಳಗಿನ ಮಾರಾಟದ ಮೇಲೆ ರಾಜ್ಯ ಸರ್ಕಾರ ಸಂಗ್ರಹ ಮಾಡುವಂತ ತೆರಿಗೆ. ಇನ್ನೊಂದು IGST ಅಂತ ಇದೆ, ಇದು ಕೇಂದ್ರ ಸರ್ಕಾರ ಅಂತಾರಾಜ್ಯ ಮಾರಾಟಕ್ಕಾಗಿ ಸಂಗ್ರಹ ಮಾಡುವಂತ ಒಂದು ತೆರಿಗೆ. ಮೂರು ರೀತಿಯ ತೆರಿಗೆಗಳನ್ನು ನಾವು ಕಾಣ್ಬೋದು. ಮುಂದಿನ ಪ್ರಶ್ನೆ ಈ ರೀತಿ ಇದೆ, ಒಂದೇ ಕೋಶವು ತನ್ನನ್ನು ಎರಡು ಭಾಗಗಳಾಗಿ ವಿಭಜಿಸುವ ಪ್ರಕ್ರಿಯೆಯನ್ನ ಹೆಸರಿಸಿ. ಇದಕ್ಕೆ ಸರಿಯಾದ ಉತ್ತರ ಬೈನರಿ ವಿದಳನ. ಬೈನರಿ ವಿದಳನವು ಒಂದು ಕೋಶವು ತನ್ನನ್ನು ಎರಡು ಭಾಗಗಳಾಗಿ ವಿಭಜಿಸುವ ಪ್ರಕ್ರಿಯೆಯಾಗಿರುತ್ತೆ. ಬೈನರಿ ವಿದಳನ ಅಲೈಂಗಿಕ ಸಂತಾನೋತ್ಪತ್ತಿಯಾಗಿದ್ದು ಇದರಲ್ಲಿ ದೇಹ ಎರಡು ಒಂದೇ ದೇಹದೊಳಗೆ ಪ್ರತ್ಯೇಕಗೊಳ್ಳುತ್ತವೆ.
ಅಲೈಂಗಿಕ ಪದವು ಲೈಂಗಿಕ ಕೋಶಗಳ ಒಳಗೊಳ್ಳದೆ ಸಂಭವಿಸುವ ಸಂತಾನೋತ್ಪತ್ತಿಯನ್ನು ವಿವರಣೆ ಮಾಡುವಂತಹ ಒಂದು ಪದವಾಗಿರುತ್ತೆ. ಬೈನರಿ ವಿದಳನವು ಮುಖ್ಯವಾಗಿ ಪ್ರೋಕ್ಯಾರಿಯೋಟ್ಗಳಲ್ಲಿ ಕಂಡುಬರುತ್ತೆ. ಆದರೆ ಕೆಲವು ಏಕಕೋಶೀಯ ಯುಕ್ಯಾರಿಯೋಟ್ಗಳು ಸಹ ಇದರ ಪರಿಣಾಮಕ್ಕೆ ಒಳಗಾಗ್ತವೆ. ಈಗ ಬೈನರಿ ವಿದಳನದಲ್ಲಿ ಒಳಗೊಂಡಿರುವ ಮೂಲಭೂತ ಅಂಶಗಳು ಯಾವುದು ಅಂದ್ರೆ DNAಯ ಪ್ರತಿಕೃತಿ, ಕೋಶದ ಬೆಳವಣಿಗೆ, DNAಯ ಬೇರ್ಪಡಿಸುವಿಕೆ ಮತ್ತು ಕೋಶಗಳ ವಿಭಜನೆ. ಇವು ನಾಲ್ಕು ಪ್ರಮುಖವಾದ ಮೂಲಭೂತ ಹಂತಗಳು. ಮುಂದಿನ ಪ್ರಶ್ನೆ, ಓಝೋನ್ನ ಒಂದು ಅಣುವಿನಲ್ಲಿ ಎಷ್ಟು ಆಮ್ಲಜನಕದ ಪರಮಾಣುಗಳು ಕಂಡುಬರುತ್ತವೆ? ಓಝೋನ್ ಅಂದ್ರೆ O3 ಅಂತ. ಸೊ 3 ಆಮ್ಲಜನಕದ ಪರಮಾಣುಗಳು ಕಂಡುಬರ್ತವೆ. ಓಝೋನ್ ಅಣುವು ಆಮ್ಲಜನಕದ 3 ಪರಮಾಣುಗಳನ್ನು ಹೊಂದಿರುತ್ತದೆ. ರಾಸಾಯನಿಕವಾಗಿ O3 ಅಂತ ಇದನ್ನ ಕರೀತಾರೆ. ಇದು ವಾತಾವರಣದಲ್ಲಿ ಸ್ವಾಭಾವಿಕವಾಗಿರುತ್ತೆ. ಇದು ಕೇಂದ್ರೀಕೃತ ಪ್ರಮಾಣದಲ್ಲಿ ಸ್ಫೋಟಕವಾಗುತ್ತೆ ಮತ್ತು ಅನೇಕ ರಾಸಾಯನಿಕ ಸಂಯುಕ್ತಗಳೊಂದಿಗೆ ಪ್ರತಿಕ್ರಿಯಿಸುವ ಶಕ್ತಿಯನ್ನು ಕೂಡ ಹೊಂದಿರುತ್ತೆ. ಹೆಚ್ಚಿನ ಓಝೋನ್ ಅಂದ್ರೆ 90% ಓಝೋನು ಸಮೋಷ್ಣ ಮಂಡಲದಲ್ಲಿ ಕಂಡುಬರುತ್ತೆ. ಭೂಮಿಯ ಮೇಲ್ಮೈಯಿಂದ ಸುಮಾರು 10ರಿಂದ 16 ಕಿಲೋಮೀಟರ್ ಅಂದ್ರೆ 6ರಿಂದ 10 ಮೈಲುಗಳ ದೂರದಲ್ಲಿ ಇದು ಪ್ರಾರಂಭವಾಗುವ ಡಿಸ್ಟೆನ್ಸ್ ಅಲ್ಲಿ ಇದು ಕಂಡುಬರುತ್ತೆ. ಇದಲ್ಲದೆ ಹೆಚ್ಚಿನ ಓಝೋನ್ ಪದರ ಸಮೋಷ್ಣ ಮಂಡಲದಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಓಝೋನ್ ಪದರ ಭೂಮಿಯನ್ನ ಸಂಪೂರ್ಣವಾಗಿ ಆವರಿಸಿಕೊಂಡಿರುತ್ತೆ. ಸೂರ್ಯನಿಂದ ಹಾನಿಕಾರಕ ಅಲ್ಟ್ರಾವೈಲೆಟ್ UV ವಿಕಿರಣಗಳನ್ನ ಹೀರಿಕೊಳ್ಳುವ ಮೂಲಕ ಭೂಮಿಯ ಮೇಲಿನ ಜೀವಿಗಳನ್ನ ರಕ್ಷಣೆ ಮಾಡುವ ಕೆಲಸವನ್ನ ಓಝೋನ್ ಪದರ ಮಾಡುತ್ತೆ. ಉಸಿರಾಡಿದಾಗ ಓಝೋನ್ ಶ್ವಾಸಕೋಶಕ್ಕೆ ಹಾನಿಯನ್ನ ಉಂಟು ಮಾಡುತ್ತೆ. ಸಾಪೇಕ್ಷವಾಗಿ ಕಡಿಮೆ ಪ್ರಮಾಣದ ಎದೆನೋವು, ಕೆಮ್ಮು, ಉಸಿರಾಟದ ತೊಂದರೆ, ಗಂಟಲಿಗೆ ಕಿರಿಕಿರಿಯನ್ನು ಕೂಡ ಉಂಟು ಮಾಡಬಲ್ಲದು ಓಝೋನು. ಇದು ಸಸ್ಯಗಳನ್ನು ಉಸಿರಾಡಲು ಅನುವು ಮಾಡಿಕೊಡುವ ಎಲೆಗಳ ಮೇಲೆ ಸೂಕ್ಷ್ಮ ರಂಧ್ರಗಳನ್ನು ತೆರೆಯುವ ಸಾಮರ್ಥ್ಯವನ್ನು ತಡೆಯುವ ಮೂಲಕ ಸಸ್ಯವರ್ಗ ಮತ್ತು ಪರಿಸರ ವ್ಯವಸ್ಥೆಗೆ ಹಾನಿಯನ್ನ ಮಾಡುತ್ತೆ. ಇದು ಸಸ್ಯಗಳು ಪ್ರಕ್ರಿಯೆಗೊಳಿಸಬಹುದಾದ ಮತ್ತು ಆಮ್ಲಜನಕವಾಗಿ ಬಿಡುಗಡೆ ಮಾಡಬಹುದಾದ ಇಂಗಾಲದ ಡೈಆಕ್ಸೈಡ್ ಪ್ರಮಾಣವನ್ನ ಕಡಿಮೆ ಮಾಡುವ ಮೂಲಕ ಪ್ರಕಾಶ ಸಂಶ್ಲೇಷಣೆ ಪ್ರಕ್ರಿಯೆಯಲ್ಲಿಯೂ ಹಸ್ತಕ್ಷೇಪವನ್ನ ಮಾಡುತ್ತೆ. ಇಷ್ಟು ನಿಮಗೆ ಮಾಹಿತಿಗಳು ಗೊತ್ತಿರಬೇಕು. Next, Governor General Dalhousie ಕೆಳಗಿನ ಯಾವ ರಾಜ್ಯವನ್ನ ಚೆರ್ರಿ ಎಂದು ಕರೆಯುತ್ತಾರೆ? ಅವಧ್ ಸಾಮ್ರಾಜ್ಯವನ್ನ ಚೆರ್ರಿ ಅಂತ ಕರೀತಾರೆ. ಅವಧ್ ಸಾಮ್ರಾಜ್ಯವನ್ನ ಇವರು ಚೆರ್ರಿ ಅಂತ ಕರೀತಾರೆ. ನಿಖರವಾಗಿ ಹೇಳೋದಾದ್ರೆ 1851ರಲ್ಲಿ ಗವರ್ನರ್ ಜನರಲ್ ಲಾರ್ಡ್ ಡಾಲ್ ಹೌಸಿ ಅವರು ಅವಧ್ ಸಾಮ್ರಾಜ್ಯವನ್ನ ಒಂದು ಚೆರ್ರಿ, ಅದು ಒಂದು ದಿನ ನಮ್ಮ ಬಾಯಿಗೆ ಬೀಳುತ್ತದೆ, ಚೆರ್ರಿ ಒಂದು ದಿನ ನಮಗೆ ಸಿಗುತ್ತೆ ಅನ್ನೋ ಅರ್ಥದಲ್ಲಿ ವಿವರಣೆಯನ್ನ ಕೊಟ್ಟಿರ್ತಾರೆ. 5 ವರ್ಷಗಳ ನಂತರ 1856ರಂದು ಈ ರಾಜ್ಯವನ್ನ ಅಧಿಕೃತವಾಗಿ ಬ್ರಿಟಿಷ್ ಸಾಮ್ರಾಜ್ಯ ತನ್ನ ಸಾಮ್ರಾಜ್ಯಕ್ಕೆ ಸೇರಿಸಿಕೊಳ್ಳುತ್ತೆ.
1801ನೇ ಇಸ್ವಿಯಲ್ಲಿ ಅವಧ್ ಸಾಮ್ರಾಜ್ಯದ ಮೇಲೆ ಸಹಾಯಕ ಸೈನ್ಯ ಒಪ್ಪಂದವನ್ನ ಹೇರಲಾಗಿತ್ತು. ನವಾಬ್ ತನ್ನ ಸೈನ್ಯದ ಶಕ್ತಿಯನ್ನ ಕಡಿಮೆ ಮಾಡಬೇಕಾಯಿತು ಮತ್ತು ಒಪ್ಪಂದದ ಪ್ರಕಾರ ಬ್ರಿಟಿಷರು ತಮ್ಮ ಪಡೆಗಳನ್ನ ರಾಜ್ಯದೊಳಗೆ ನಿಯೋಜಿಸಲು ಅನುಮತಿಯನ್ನ ಪಡ್ಕೋಬೇಕಾಯಿತು. ಅಂದ್ರೆ ತನ್ನ ಸಾಮ್ರಾಜ್ಯದೊಳಗೆ ಸೈನ್ಯವನ್ನ ಇದ್ ಮಾಡೋದಕ್ಕೂ ಕೂಡ ಬ್ರಿಟಿಷರ ಪರ್ಮಿಷನ್ ತಗೊಳ್ಬೇಕಾಯ್ತು ನವಾಬರಿಗೆ. ನವಾಬರು ರಾಜ್ಯದೊಳಗೆ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಲ್ಲಿ ಬ್ರಿಟಿಷರ ಮೇಲೆ ಡಿಪೆಂಡ್ ಆಗಕ್ ಶುರು ಮಾಡಿದ್ರು ಮುಂದೆ. ಇನ್ನು ಬ್ರಿಟಿಷರು ಅವಧ್ನ ಭೂಮಿಯನ್ನ ನೀಲಿ ಮತ್ತು ಹತ್ತಿ ಉತ್ಪಾದನೆಗೆ ಉತ್ತಮವಾಗಿದೆ ಅಂತ ಭಾವಿಸಿದ್ರು. 1856ರಲ್ಲಿ ಅವಧನ್ನ ಪಡೆಯುವುದರಿಂದ ಪ್ರಾದೇಶಿಕ ವಿಲೀನ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸುವ ನಿರೀಕ್ಷೆಯನ್ನ ಕೂಡ ಅವರು ಇಟ್ಕೊಂಡಿದ್ರು. ಮುಂದಿನ ಪ್ರಶ್ನೆ, ಒಂಟೆಯನ್ನ ಮರುಭೂಮಿಯ ಹಡಗು ಅಂತ ಕರೀತಾರೆ. ಇದನ್ನ ಯಾವ ಪರಿಕಲ್ಪನೆಯಿಂದ ಪಡೆದುಕೊಳ್ಳಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ, ಒಂಟೆಗಳನ್ನ ಮರುಭೂಮಿಯಲ್ಲಿ ಸಾಗಾಟಕ್ಕಾಗಿ ಬಳಸ್ತಾರೆ. ಹಾಗಾಗಿ ಒಂಟೆಯನ್ನ ಸಹಜವಾಗಿ ಮರುಭೂಮಿಯ ಹಡಗು ಅಂತ ಕರೀತಾರೆ. ಒಂಟೆಯನ್ನ ಮರುಭೂಮಿಯ ಹಡಗು ಅಂತ ಕರೆಯುತ್ತಾರೆ. ಪ್ರಮುಖವಾಗಿ ಮರುಭೂಮಿಯಲ್ಲಿ ಸಾಗಿಸಲು ತಮ್ದು ಯಾವುದೇ ವಸ್ತುಗಳಿರ್ಬೋದು ಅದನ್ನ ಸಾಗಿಸೋದಕ್ಕೆ ಒಂದು ವಾಹಕವಾಗಿ, ನಮ್ಮ ಒಂದು ವಾಹನವಾಗಿ ಒಂಟೆಯನ್ನ ಬಳಸ್ತಾರೆ. ಡ್ರೊಮೆಟರಿ ಒಂಟೆಗಳು ತಮ್ಮ ಬೆನ್ನಿನ ಮೇಲೆ 200 ಕಿಲೋಗ್ರಾಂಗಿಂತ ಹೆಚ್ಚು ತೂಕವನ್ನ ಹೊತ್ತು ಒಯ್ಯಬಲ್ಲವಾಗಿರ್ತವೆ. ಒಂಟೆಗಳು ಬಿಸಿ ಮರುಭೂಮಿಯಲ್ಲಿ ಗಂಟೆಗೆ 4 ಕಿಲೋಮೀಟರ್ ವೇಗದಲ್ಲಿ ನಡೆಯಬಲ್ಲವಾಗಿರ್ತವೆ. ಅಲ್ಲದೆ ನೀರಿಲ್ಲದೆ 15 ದಿನಗಳವರೆಗೆ ಬದುಕಬಲ್ಲವಾಗಿರ್ತವೆ. ಒಂಟೆಯ ಗೋನು 80 ಪೌಂಡ್ಗಳಷ್ಟು ಕೊಬ್ಬಿನ ಅಂಗಾಂಶವನ್ನು ಹೊಂದಿದ್ದು, ಆ 15 ದಿನಗಳ ಕಾಲ ಈ ನೀರಿಲ್ಲದೆ ಇದ್ರೂ ಸಹ ತಮ್ಮನ್ನ ತಾವು ಕಾಪಾಡಿಕೊಳ್ಳುವ ಶಕ್ತಿಯನ್ನು ನಾವು ಹೊಂದಿರ್ತವೆ. ನೆಕ್ಸ್ಟ್, 1750 ರೂಪಾಯಿಗೆ ಮೇಜನ್ನ ಮಾರಾಟ ಮಾಡುವುದರಿಂದ ರು 1800ಕ್ಕೆ ಮಾರಾಟ ಮಾಡುವುದರಿಂದ 4% ಹೆಚ್ಚು ಲಾಭವಾಗುತ್ತೆ. ಹಾಗಾದ್ರೆ ಅಸಲಿ ಬೆಲೆ ಎಷ್ಟು? 1250. ನೋಡಿ, ಮಾರಾಟ ಬೆಲೆಗಳ ನಡುವಿನ ವ್ಯತ್ಯಾಸ ಬಂದ್ಬಿಟ್ಟು 1800 1750, ಅಸಲು ಬೆಲೆಯ ಮೇಲೆ 4% ಲಾಭ. ಎರಡು ರೀತಿ ಮಾರಾಟದ ಬೆಲೆ ಇದೆ, ಒಂದು 1800, ಇನ್ನೊಂದು 1750. ಅಸಲು ಬೆಲೆ ಮೇಲೆ ಪರ್ಸೆಂಟೇಜ್ ಬಂದ್ಬಿಟ್ಟು 4%. ಅಸಲು ಬೆಲೆಯ 1%ಗೆ 50/4 ಅಂದ್ರೆ 1800ರಲ್ಲಿ 1750 ಹೋದ್ರೆ 50 ಉಳ್ಕೊಳ್ಳುತ್ತೆ. ಸೊ 50/4 ಆದ್ರೆ 100%ಗೆ 50/4 ಇಂಟು 100 ಆಗುತ್ತೆ. ಸೊ 100%ನ ಬೆಲೆ ಆಗುತ್ತೆ 4 ಒಂದಲ್ಲಿ 4 25ಲಿ 50 ಇಂಟು 25 1250 ಆಗುತ್ತೆ. ಸೊ ಮೇಜಿನ ಅಂದಾಜು ಬೆಲೆ 1250. ಮುಂದಿನ ಪ್ರಶ್ನೆ, ಪೊಂಗಲ್ ಪಕ್ಷಿಗಳ ಎಣಿಕೆಯು ಈ ಕೆಳಗಿನ ಯಾವ ರಾಜ್ಯಗಳ ಉಪಕ್ರಮವಾಗಿದೆ?
ಸೊ ಇದಕ್ಕೆ ಸರಿಯಾದ ಉತ್ತರ ತಮಿಳುನಾಡು. ಪೋಂಗಲ್ ಪಕ್ಷಿಗಳ ಎಣಿಕೆ, ಇದು ಕರೆಂಟ್ ಅಫೇರ್ಸ್ ಸಂಬಂಧಪಟ್ಟಿರುವಂತಹ ಪ್ರಶ್ನೆ. ಈ ರೀತಿ ಕ್ವಶನ್ಸ್ ಅನ್ನ ನೀವು RRBಲಿ ಪಿಕ್ ಮಾಡೋದನ್ನ ಗಮನಿಸಬಹುದು. ಸೊ 2019ರಲ್ಲಿ ಎಕ್ಸಾಮ್ ನೋಟಿಫಿಕೇಶನ್, 2021ರಲ್ಲಿ ಎಕ್ಸಾಮ್ ಮಾಡಿದಾಗ ಯಾವ್ದ್ರ ಮೇಲೆ ಕ್ವಶನ್ಸ್ ಅನ್ನ ಕೇಳಿದ್ರು ಅಂತ ನೋಡ್ಕೊಂಡ್ರೆ ಆನ್ಸರ್ ಅನ್ನ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಸೊ ಇದು ಕರೆಂಟ್ ಅಫೇರ್ಸ್ ನ ಕ್ವಶನ್ ಆಗಿದೆ. ಮುಂದೆ ಹೋಗೋಣ. ನೋಡಿ, ಮಧ್ಯಪ್ರದೇಶದ ರಾಜ್ಯ ಪಕ್ಷಿ ಭಾರತೀಯ ಸ್ವರ್ಗ ಪಕ್ಷಿ ಅಂತ ಕರಿತೀವಿ. ರಾಜಸ್ಥಾನದ್ದು ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಅಂತ ಕರಿತೀವಿ. ಆಂಧ್ರದ್ದು ಭಾರತೀಯ ರೋಲರ್ ಮತ್ತು ತಮಿಳುನಾಡಿಂದು ರಾಜ್ಯ ಪಚ್ಚೆ ಪಾರಿವಾಳ. ಕೆಳಗಿನವುಗಳಲ್ಲಿ ಯಾವುದು ವಿಶ್ವಸಂಸ್ಥೆಯ ವ್ಯವಸ್ಥೆಯ ಬಾಹ್ಯ ಮೇಲ್ವಿಚಾರಣಾ ಘಟಕ ಅಥವಾ ಸಂಸ್ಥೆಯಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಜಂಟಿ ತಪಾಸಣಾ ಘಟಕ ಅಂತ. ವಿಶ್ವಸಂಸ್ಥೆಯ ವ್ಯವಸ್ಥೆಯ ಬಾಹ್ಯ ಮೇಲ್ವಿಚಾರಣೆಯ ಸಂಸ್ಥೆಯಾಗಿರುತ್ತೆ ಇದು. ಕೆಳಗಿನವುಗಳಲ್ಲಿ ಯಾವ ಬೆಟ್ಟದಲ್ಲಿ ಭಾರತದ ಮರುಭೂಮಿಯು ಪಶ್ಚಿಮ ಅಂಚಿನಲ್ಲಿ ಕಂಡುಬರುತ್ತದೆ? ಸರಿಯಾದ ಉತ್ತರ ಅರವಳ್ಳಿ. ಅರವಳ್ಳಿ ಬೆಟ್ಟಗಳು, ಅರಾವಳಿ ಅಂತ ಕೂಡ ನಾವು ಹೇಳ್ಬೋದು. ಅರಾವಳಿ ಬೆಟ್ಟಗಳು ತಮ್ಮ ಪಶ್ಚಿಮ ಗಡಿಯಲ್ಲಿ ಭಾರತೀಯ ಮರುಭೂಮಿಯನ್ನ ಹೊಂದಿರ್ತವೆ. ಇದು ಉತ್ತರ ಪಶ್ಚಿಮ ಭಾರತದಲ್ಲಿ ಕಂಡು ಬರ್ತಾ ಇದ್ದು ದೆಹಲಿ, ಹರಿಯಾಣ, ರಾಜಸ್ಥಾನ, ಗುಜರಾತ್ ಮೂಲಕ ಹಾದು ಹೋಗುತ್ತೆ. ಭಾರತೀಯ ಮರುಭೂಮಿ, ಥಾರ್ ಮರುಭೂಮಿ ಅಂತ ಏನ್ ಕರಿತೀವಿ, ಅದು ಅರಾವಳಿ ಬೆಟ್ಟಗಳ ಪಶ್ಚಿಮ ಗಡಿಯಲ್ಲಿ ಕಂಡುಬರುತ್ತೆ. ಇಲ್ಲಿ ನೀವು ಗಮನಿಸಬೇಕು, ನಾವು ಅರಾವಳಿ ಶ್ರೇಣಿ ಭಾರತದಲ್ಲಿ ಅತ್ಯಂತ ಹಳೆಯ ಮಡಿಸಿದ ಬೆಟ್ಟಗಳ ಶ್ರೇಣಿಯಾಗಿದ್ದು ಇದನ್ನ ಸಾಂಬಾರ್ ಸಿರೋಹಿ ಶ್ರೇಣಿ ಮತ್ತು ಸಾಂಬಾರ್ ಖೇತ್ರಿ ಶ್ರೇಣಿ ಅಂತ ಎರಡು ಭಾಗಗಳನ್ನಾಗಿ ಮಾಡ್ಕೊಂಡಿರ್ತಾರೆ. ಇನ್ನು ಆಯ್ಕೆಗಳಲ್ಲಿದ್ದಂತ ಮತ್ತೊಂದು ಮೌಂಟ್ ಅಬು. ಮೌಂಟ್ ಅಬುವಿನಲ್ಲಿರುವ ಗುರು ಶಿಖರವು ಅರಾವಳಿ ಶ್ರೇಣಿಯಲ್ಲಿ ಅತ್ಯಂತ ಎತ್ತರದ ಶಿಖರವಾಗಿದ್ದು ಸಾಂಬಾರ್ ಸಿರೋಹಿ ಶ್ರೇಣಿಯಲ್ಲಿ ಕಂಡುಬರುತ್ತೆ. ಇನ್ನು ಕಾಂಚನಗಂಗಾ 1586 ಮೀಟರ್ ಎತ್ತರದೊಂದಿಗೆ ವಿಶ್ವದ ಮೂರನೇ ಅತಿ ಎತ್ತರದ ಪರ್ವತವಾಗಿರುತ್ತೆ. ಇನ್ನು ಪಲಾನಿ ಬೆಟ್ಟಗಳು ದಕ್ಷಿಣ ಭಾರತದ ಕೇರಳ ಮತ್ತು ತಮಿಳುನಾಡು ರಾಜ್ಯಗಳಲ್ಲಿ ಕಂಡುಬರುವ ಪರ್ವತ ಶ್ರೇಣಿಗಳಾಗಿರ್ತವೆ. ಇಂಟರ್ನೆಟ್ ಅನ್ನ ಪ್ರವೇಶಿಸಲು ಈ ಕೆಳಗಿನ ಯಾವುದರ ಅಗತ್ಯವಿದೆ? ಕಂಪ್ಯೂಟರ್ನ ರಿಲೇಟೆಡ್ ಕ್ವಶನ್. ಸರಿಯಾದ ಉತ್ತರ IP address. Unique IP address ಬೇಕಾಗುತ್ತೆ. ಯೂನಿಕ್ IP address internet ಅನ್ನ ಪ್ರವೇಶ ಮಾಡೋದಕ್ಕೆ ಅಗತ್ಯವಿರುತ್ತದೆ. IP ಅಂದ್ರೆ ಇಂಟರ್ನೆಟ್ ಪ್ರೋಟೋಕಾಲ್ ಅಂತ. ಇದೊಂದು ನೆಟ್ವರ್ಕ್ ನಲ್ಲಿರುವ ಪ್ರತಿಯೊಂದು ಯಂತ್ರಕ್ಕೂ ನೀಡಲಾದ ಅನನ್ಯ ಗುರುತಿಸುವಿಕೆ. IP ಅಡ್ರೆಸ್ಗಳು ಒಂದರಿಂದ ಒಂದು ಡಿಫರೆಂಟ್ ಇರ್ತವೆ. ಇದು ಎರಡು ಪ್ರಾಥಮಿಕ ಕಾರ್ಯಗಳನ್ನ ಮಾಡುತ್ತೆ. ಇದನ್ನ ಯಂತ್ರಗಳ ನೆಟ್ವರ್ಕ್ಗಾಗಿ ಇಂಟರ್ಫೇಸ್ ಗುರುತಿಸುವಿಕೆಗಾಗಿ ಬಳಸ್ತಾರೆ, ನಿಮ್ಗೆ ಗೊತ್ತಿರಬೇಕು. ನೆಕ್ಸ್ಟ್ ಆಯ್ಕೆಗಳಲ್ಲಿ ಇಂಟರ್ನೆಟ್ ಪ್ರೋಟೋಕಾಲ್ ಆವೃತ್ತಿ 6 ಎನ್ನುವುದು IPv4 ನ ಹೊಸ ಆವೃತ್ತಿಯಾಗಿದೆ. ಇಲ್ಲಿ IP ವಿಳಾಸಕ್ಕೆ 128 ಬಿಟ್ಗಳನ್ನು ಬಳಸ್ತಾರೆ.
Next email. ಇದಿಷ್ಟು IPಗೆ ಸಂಬಂಧಪಟ್ಟಂತ ಮಾಹಿತಿಗಳಾಗಿರ್ತವೆ.